ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಇವತ್ತು ಇಂಟ್ರೆಸ್ಟ್ ಆಗಿರೋ ಮೋಸ್ಟ್ ಒಂದು ವಿಡಿಯೋ ತಂದಿದ್ದೀನಿ ನಾನು. ಎಲ್ರಿಗೂ ಯೂಸ್ಫುಲ್ ಆಗೋವಂಥ ಒಂದು ವಿಡಿಯೋ ಇದು. ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತೀನೋ ಅದನ್ನು ತಪ್ಪದೆ ಪ್ರತಿಯೊಬ್ಬರು ಪಾಲಿಸಿದ್ರು ಅಷ್ಟೇ ಎಲ್ಲರ ಜೀವನದಲ್ಲೂ ಹಸ್ರ ಹಚ್ಚ ಹಸ್ರಾಗಿರುತ್ತೆ. ಮತ್ತು ನೀವೇನೇ ಒಂದು ಕೆಲಸ ಮಾಡಿದ್ರೂ ಅಷ್ಟೇ ಆ ಕೆಲಸ ಎಲ್ಲ ಯಶಸ್ಸಾಗಿ ನಿಮ್ಗೆ ಒಳ್ಳೇದಾಗ್ತಾ ಇರುತ್ತೆ. ಯಾರಿಗಿನ್ನೂ ಕಷ್ಟ ಇದೆ, ನಮಗಿನ್ನೂ ಒಳ್ಳೇದಾಗ್ತಿಲ್ಲ, ಎಷ್ಟು ದೇವ್ರ ಪೂಜೆ ಮಾಡ್ತೀವಿ, ಎಷ್ಟೆಲ್ಲ ಏನೇನೆಲ್ಲ ಮಾಡ್ತೀವಿ, ಆದರೂ ನಮ್ಗೆ ಒಳ್ಳೇದಾಗ್ತಿಲ್ಲ, ನಾನು ಕಷ್ಟಪಟ್ಟು ದುಡಿತೀನಿ ನಾನು ಹೊರಗಡೆ, ಆದರೂ ಸಹ ನಮ್ಮ ಮನೆ ನಡ್ಸೋದಕ್ಕಾಗ್ತಿಲ್ಲ, ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ ಅಂತ ನೀವು ಹೇಳ್ತೀರಲ್ಲ, ಅದಕ್ಕೆ ನಾನು ಒಂದು ಒಳ್ಳೆ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ ಇವತ್ತು. ಬ್ರಾಹ್ಮಿ ಮುಹೂರ್ತದ ಪೂಜೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆ ಮಾಡೋದ್ರಿಂದ ನಮಗಾಗೋ ಒಳ್ಳೆಯದು ಕೆಟ್ಟದ್ದು ಇದನ್ನೆಲ್ಲನೂ ಅಷ್ಟೇ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಬ್ರಹ್ಮ ಮುಹೂರ್ತನ ಪೂಜೆ ಅಂತ ಹೇಳ್ತಾರೆ ನೋಡಿ. 3 ಗಂಟೆಯಿಂದ 6 ಗಂಟೆ ತನಕ ಯಾವ ಮನುಷ್ಯ ಆ ಟೈಮಲ್ಲಿ ಎದ್ದು ತಾನು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ದೇವ್ರದ ಒಂದು ಶ್ಲೋಕ ಅಂತ ಹೇಳ್ತಾರಲ್ಲ, ಮಂತ್ರ ಹೇಳೋದ್ರಿಂದ ಯಾವ ಮನುಷ್ಯ ಏನೇ ಒಂದು ಕೆಲ್ಸಕ್ಕೆ ಕೈ ಹಾಕಿದ್ರು ಅದು ಯಾವುದು ಯಶಸ್ಸು ಆಗ್ತಿಲ್ಲ, ನನಗೆಲ್ಲ ಸೋಲೆ ಬರ್ತಿದೆ, ನನಗೆ ಒಳ್ಳೇದಾಗ್ತಿಲ್ಲ ಅಂತ ಹೇಳ್ತಿರಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ 3 ಗಂಟೆಯಿಂದ 6 ಗಂಟೆ ಒಳಗಡೆ ಎದ್ದು ಈ ಥರ ಒಂದು ಪೂಜೆ ಮಾಡಿ ದೇವ್ರ ಶ್ಲೋಕ ಹೇಳಿ ನಿಮ್ಮ ಜೀವನದಲ್ಲಿ ಯಾವತ್ತೂ ಅಷ್ಟೇ ಕಷ್ಟ ಅನ್ನೋದು ಬರೋದಿಲ್ಲ. ನೀವೇನೇ ಒಂದು ಕೆಲ್ಸಕ್ಕೆ ಕೈ ಹಾಕಿದ್ರು ಅಷ್ಟೇ ಆ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಸೋಲು ಅನ್ನೋದೇ ಬರೋದಿಲ್ಲ. ಇದನ್ನು ನೀವು ಪರೀಕ್ಷೆ ಮಾಡಿ. ಬ್ರಾಹ್ಮಿ ಮುಹೂರ್ತದ ಪೂಜೆ ಅಂತಂದರೆ ಬ್ರಹ್ಮದೇವರ ಪೂಜೆ ಅಂತಲೇ ಹೇಳ್ತಾರೆ. ಆ ಟೈಮಲ್ಲಿ ಎದ್ದು ಪೂಜೆ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಅದು ಯಾವ ರೀತಿ ಮಾಡಬೇಕು, ಮಾಡೋದ್ರಿಂದೇನು, ಮಾಡದೇ ಇರೋರಿಗೆ ಅದರಿಂದ ಆ ಅನನುಕೂಲಗಳು ಏನಾಗಿದೆ, ಆ ಪೂಜೆ ಮಾಡೋದ್ರಿಂದ ಅನುಕೂಲಗಳೇನಾಗಿದೆ ಅನ್ನೋದನ್ನು ಒಂದು ಚಿಕ್ಕ ಕತೆ ರೂಪದಲ್ಲಿ ನಾನು ಹೇಳ್ತೀನಿ. ಒಂದು ಫ್ಯಾಮಿಲಿ ಇತ್ತು. ಆ ಫ್ಯಾಮಿಲಿಗೆ ಒಂದು ಹುಡುಗ ಇದ್ದ, ಒಬ್ಬ ಮಗ ಇದ್ದ. ತಂದೆ ತಾಯಿಗೆ ಒಬ್ಬ ಮಗ ಇದ್ದ. ಆ ಮಗ ಏನು ಅಂತಂದರೆ ಯಾವಾಗಲೂ ಅಷ್ಟೇ ಅವ್ನು ಬೇಗ ಎದ್ದೊಳ್ತಾ ಇರಲಿಲ್ಲ. ಬೆಳಗ್ಗೆ 8 ಗಂಟೆ, 9 ಗಂಟೆ, 10 ಗಂಟೆ ಈ ರೀತಿ ಎದ್ದೊಳ್ತಿದ್ದ. ಅವ್ರ ತಂದೆ ತಾಯಿಗಂತೂ ಇದನ್ನೆಲ್ಲ ನೋಡಿ ನೋಡಿ ಬೇಜಾರಾಗೋದು. ಅವ್ರ ತಂದೆ ತಾಯಿ ಬೆಳಗ್ಗೆ 3 ಗಂಟೆಗೆ ಎದ್ದು ದೇವ್ರ ಪೂಜೆ ಮಾಡಿ ದೇವ್ರೊಂದು ಶ್ಲೋಕ ಹೇಳೋದು, ದೇವ್ರ ಮಂತ್ರ ಹೇಳೋದು, ದೇವ್ರ ಜಪ ಮಾಡೋದು ಈ ಥರ ಮಾಡ್ತಿರ್ತಾರೆ. ಆದರೆ ಇವನು ಮಾತ್ರ ಆ ರೀತಿ ಮಾಡೋದಿಲ್ಲ. ಅವ್ರಿಗೆ ನೋಡಿ ನೋಡಿ ಸಾಕಾಗುತ್ತೆ. ಏನು ಇವನು ಈ ರೀತಿ ಸೋಂಬೇರಿ ಥರ ಯಾವಾಗಲೂ ಮಲಗೇ ಇರ್ತಾನೆ, ರಾತ್ರಿ ಲೇಟಾಗಿ ಮಲ್ಕೋತಾನೆ, ಬೆಳಗ್ಗೆ 9 ಗಂಟೆ ಆದರೂ ಎದ್ದೊಳೋದಿಲ್ಲ. ಇವನು ಹೀಗೆ ಹೀಗಾದರೆ ಮುಂದೆಗಡೆ ಇವನ ಜೀವನ ಹೇಗೆ? ಇವನ ಜೊತೇಲಿರೋರೆಲ್ಲ ಎಲ್ಲರೂ ಮುಂದೆ ಹೋಗ್ತಿದ್ದಾರೆ, ಎಲ್ಲರೂ ಒಂದು ಯಶಸ್ಸು ಅಂತ ಕಾಣ್ತಿದ್ದಾರೆ, ಆದರೆ ಇವನು ಮಾತ್ರ ದೊಡ್ಡ ಸೋಂಬೇರಿ ಆಗಿಬಿಟ್ಟಿದ್ದಾನೆ. ಓದೋದ್ರಲ್ಲೂ ಅಷ್ಟೇ ಇಂಟ್ರೆಸ್ಟ್ ಇಲ್ಲ, ಮನೆಯಲ್ಲಿ ಏನೋ ಒಂದು ಕೆಲಸ ಮಾಡೋದಿಲ್ಲ.
ಮತ್ತು ಈ ಥರ ಸೋಂಬೇರಿ ಥರ ಯಾವಾಗಲೂ ಮಲಗಿರ್ತಾನೆ ಅಂತ ತಂದೆ ತಾಯಿಗೆ ಒಂದು ಚಿಂತೆ ಆಗಿರುತ್ತೆ. ಆವಾಗ ಏನು ಮಾಡ್ತಾರೆ, ಇವನ ಜೊತೇಲಿ ಓದೋರೆಲ್ಲ ಒಳ್ಳೊಳ್ಳೆ ಕೆಲಸದಲ್ಲಿರ್ತಾರೆ, ಚೆನ್ನಾಗಿ ಯಶಸ್ಸು ಅನ್ನೋದು ಕಾಣ್ತಿರ್ತಾರೆ. ಅವರು ಒಂದು ಕೆಲಸ ಮಾಡೋದ್ರಲ್ಲಾಗಿರ್ಬೋದು, ದೇವ್ರ ಪೂಜೆ ಮಾಡೋದ್ರಲ್ಲಾಗಿರ್ಬೋದು, ದೇವ್ರ ಭಕ್ತಿಲಾಗಿರ್ಬೋದು, ಎಲ್ಲದರಲ್ಲೂ ಅಷ್ಟೇ ಚೆನ್ನಾಗಿರ್ತಾರೆ. ಆದರೆ ಇವನು ಮಾತ್ರ ಸೋಂಬೇರಿ ಥರ ಬರೀ ತಿನ್ನೋದು ಮಲಗೋದು ಇಷ್ಟೇ ಅವ್ನ ಕೆಲಸ ಆಗಿರುತ್ತೆ. ಸರಿಯಾಗಿ ಸ್ಕೂಲ್ಗೂ ಸಹ ಹೋಗೋದಿಲ್ಲ, ಸರಿಯಾಗಿ ಓದೋದು ಇಲ್ಲ ಅವನು. ತಂದೆ ತಾಯಿಗೆ ಇದು ಯೋಚನೆ ಆಗುತ್ತೆ, ನಾವಿರಬೇಕಾದ್ರೆ ಈ ಥರ ಮಾಡ್ತಾನೆ ಅವನು, ಮುಂದೆ ನಾವಿಲ್ಲದೆ ಇರೋ ಅಂಥ ಕಾಲದಲ್ಲಿ ಇವನ ಜೀವನ ಹೇಗೆ, ಇವಾಗಲೇ ಈ ಥರ ಇದ್ದಾನಲ್ಲ ಅಂತ ಅವ್ರಿಗೆ ಒಂದು ದೊಡ್ಡ ಚಿಂತೆ ಕಾಡ್ತಿರುತ್ತೆ. ಆವಾಗ ಹೇಳ್ತಾರೆ, ನೀನು ಈ ಥರ ಇದ್ದರೆ ಸರಿ ಹೋಗೋದಿಲ್ಲ, ನೀನು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮುಗಿಸಿ ದೇವ್ರ ಜಪ ಅನ್ನೋದು ಮಾಡು, ಕುತ್ಕೊಂಡು ಓದು ಅಂತ ಹೇಳ್ತಾರೆ. ಆದರೆ ಅವನು ಮಾತ್ರ ಕೇಳೋದಿಲ್ಲ. ಬೆಳಿಗ್ಗೆ ಎದ್ದು ಬೇಗ ಎದ್ದು ಏನು ಮಾಡಬೇಕಪ್ಪ ನಾನು, ಎದ್ದೋಳೋದ್ರಿಂದ ಏನಕ್ಕೆ ಏನು ಉಪಯೋಗ ಆಗುತ್ತೆ, ಏನಕ್ಕೆ ಎದ್ದೊಳಬೇಕು, ನೀವು ಎದ್ದೊಳ್ತೀರಲ್ಲ ಬಿಡಿ ಸಾಕು, ನಾನೇನಕ್ಕೆ ಎದ್ದೊಳಬೇಕು ಅಂತ ಆ ಹುಡುಗ ಹೇಳ್ತಾನೆ. ಆದರೆ ತಂದೆ ತಾಯಿ ಮಾತು ಸಹ ಅವ್ನು ಕೇಳೋದಿಲ್ಲ. ಯಾರಾದರೂ ಏನಾದರೂ ಹೇಳಿದ್ರು ಅಂದರೆ ಅವ್ರಿಗೆಲ್ಲ ತಿರ್ಗಿಸ್ಕೊಂಡು ಮಾತಾಡೋದು, ಮತ್ತು ಯಾರ ಏನಾರು ಅಂದರು ಅಂದರೆ ಅವ್ರಿಗೆಲ್ಲ ಹೊಡೆಯೋದು ಬೈಯೋದು, ಈ ಥರ ಒಂಥರ ರ್ಯಾಶಾಗಿ ಬಿಹೇವ್ ಮಾಡ್ತಿರ್ತಾನೆ ಅವನು. ಅವ್ನು ನೋಡಿ ನೋಡಿ ಸ್ಕೂಲಲ್ಲೂ ಅಷ್ಟೇ ಸಾಕಾಗೋಗಿರುತ್ತೆ. ಇವನೇನಪ್ಪ ಈ ಥರ ಒರಟ, ಎಲ್ಲರ ಮೇಲೂ ಗಲಾಟೆ ಮಾಡ್ತಾನೆ, ಹೊಡಿಯಕ್ಕೆ ಹೋಗ್ತಾನೆ, ಹೇಳಿದ ಮಾತು ಕೇಳೋದಿಲ್ಲ ಅಂತ ಸ್ಕೂಲಲ್ಲೂ ಅಷ್ಟೇ ಮಾಸ್ಟ್ರುಗಳ್ಗೆ ತಲೆನೋವಾಗಿರುತ್ತೆ. ಪೇರೆಂಟ್ಸ್ ಕರೆದು ಹೇಳ್ತಾರೆ, ಇವನ್ನ ಸ್ಕೂಲಿಗೆ ಕಳ್ಸೋದಕ್ಕೆ ಹೋಗಬೇಡಿ, ಇವನು ಇಲ್ಲೆಲ್ಲ ರ್ಯಾಶಾಗಿ ಎಲ್ಲರ ಹತ್ರ ಬಿಹೇವ್ ಮಾಡ್ತಾನೆ, ನಾವು ಹೇಳೋದನ್ನ ಅವ್ನು ಮಾಡೋದಿಲ್ಲ, ಅವ್ನ ಜೀವನದಲ್ಲಿ ಯಾವತ್ತೂ ಅಷ್ಟೇ ಉದ್ಧಾರ ಆಗೋದಿಲ್ಲ ಅವನು ಅಂತ ತಂದೆ ತಾಯಿ ಕರೆಸ್ಬಿಟ್ಟು ತಂದೆ ತಾಯಿಗೆ ಹೇಳ್ತಾರೆ. ಆವಾಗ ತಂದೆ ತಾಯಿ ಒಂದು ದೃಢ ನಿರ್ಧಾರ ಮಾಡ್ತಾರೆ, ನೀನು ಜೀವನದಲ್ಲಿ ಇದೇ ಥರ ಇದ್ದರೆ ನೀನು ಮುಂದೆ ಬರೋಕ್ಕಾಗೋದಿಲ್ಲ, ನೀನು ತುಂಬ ಕಷ್ಟಪಡಬೇಕಾಗುತ್ತೆ, ತುಂಬ ಶ್ರಮ ಪಡಬೇಕಾಗುತ್ತೆ, ನಾವೇನೋ ಇದ್ದೀವಿ ದುಡಿದು ತಂದಾಕ್ತಾ ಇದ್ದೀವಿ, ಆದರೆ ಮುಂದೆಗಡೆ ನಾವಿಲ್ಲ ಅಂತಂದಾಗ ಏನು ಮಾಡ್ತೀಯ ನೀನು, ನಿನ್ನ ಯಾರು ನೋಡ್ಕೋತಾರೆ, ಯಾರು ಸಾಕ್ತಾರೆ, ನೀನು ಈ ಥರ ಇದ್ದರೆ ಸರಿ ಹೋಗೋದಿಲ್ಲ ಅಂದ್ಬಿಟ್ಟು ಏನು ಮಾಡ್ತಾರೆ, ಅವ್ರಿಗೊಬ್ಬರು ಗುರುಗಳಿರ್ತಾರೆ. ಅಂದರೆ ಒಂದು ಮಠ ಇರುತ್ತೆ, ಆ ಮಠದ ಗುರುಗಳನ್ನ ಇವರು ಭೇಟಿ ಮಾಡ್ತಾರೆ ತಂದೆ ತಾಯಿಗಳು. ನಮ್ಮ ಮಗ ಈ ಥರ ಇದ್ದಾನೆ, ನಾನು ಏನು ಮಾಡೋದು, ನಿಮ್ಮ ಮಠಕ್ಕೆ ಕರ್ಕೊಂಬಂದು ಬಿಡ್ತೀನಿ, ಸ್ವಲ್ಪ ನೀವೇ ತಿದ್ದಿ ಬುದ್ಧಿ ಹೇಳಿ ನೀವಿಲ್ಲೇ ಮಡಿಕೊಳ್ಳ್ರಿ ಅವನ್ನ ಅಂತ ಹೇಳ್ತಾರೆ. ಸರಿ, ನಾಳೆ ನನ್ನ ಮಠಕ್ಕೆ ಆ ಮಗುನ ಕರ್ಕೊಂಡು ಬನ್ನಿರಿ, ಆ ಹುಡುಗನ್ನ ಅಂತ ಹೇಳ್ತಾರೆ. ತಂದೆ ತಾಯಿ ಬಂದು ಹೇಳ್ತಾರೆ, ನಾಳೆ ನಿನ್ನ ಮಠಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ನೀನು ಅಲ್ಲಿ ಹೋದರೆ ಅವ್ರು ಹೇಳ್ದಾಗ ಕೇಳಿದ್ರೆ ನಿನ್ನ ಮುಂದೆ ನಿನ್ನ ಫ್ರೆಂಡ್ಗಳೆಲ್ಲ ಯಾವ ಥರ ಇದ್ದಾರೋ ಒಳ್ಳೊಳ್ಳೆ ಕೆಲಸ ಮಾಡಿಕೊಂಡು ಚೆನ್ನಾಗಿ ಓದ್ಬಿಟ್ಟು ಅವ್ರು ಎಷ್ಟು ಚೆನ್ನಾಗಿ ಮುಂದೆ ಬಂದಿದ್ದಾರೆ, ನೀನು ಮಾತ್ರ ಹಾಗೇ ಇದ್ದೀಯಾ, ನೀನು ಚೆನ್ನಾಗಿ ಆಗಬೇಕು ಜೀವನದಲ್ಲಿ ಅಂತಂದರೆ ಗುರುಗಳು ಹೇಳ್ದಾಗ ಕೇಳು, ನೀನು ಕರ್ಕೊಂಡು ಹೋಗ್ತೀನಿ ನಾಳೆ ಮಠಕ್ಕೆ, ನೀನು ಬೇಗ ಎದ್ದು ನಾಳೆ 3 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ದೇವರು ಜಪ ಪೂಜೆ ಎಲ್ಲ ಮಾಡಿ ನೀನು ರೆಡಿಯಾಗು, ನಾನು ಬೆಳಗ್ಗೆ 6 ಗಂಟೆಗೆಲ್ಲ ಕರ್ಕೊಂಡು ಹೋಗ್ತೀನಿ ಅಂತಾರೆ. ಸರಿ ಆಯ್ತಪ್ಪ, ನೀವು ಹೇಳ್ದಾಗೆ ಬೆಳಗ್ಗೆ ಬೇಗ ಎದ್ದು ನಾನು ರೆಡಿ ಆಗ್ತೀನಿ ಅಂತ ಹೇಳ್ತಾನೆ. ಆದರೆ ಅವನೇನು ಮಾಡ್ತಾನೆ ಗೊತ್ತಾ, 8 ಗಂಟೆ ಆದರೂ ಎದ್ದೊಳೋದಿಲ್ಲ. ತಂದೆ ತಾಯಿಗೆ ಬೇಜಾರಾಗುತ್ತೆ, ರಾತ್ರಿ ಎಲ್ಲ ಇಷ್ಟೆಲ್ಲ ಹೇಳಿದ್ದೀವಿ, ತಿರ್ಗಾಲೆ ಅದೇ ರೀತಿ ಮಾಡ್ತಿದ್ದಾನಲ್ಲ ಇವನು, ಇವ್ನಿಗೆ ಏನು ಮಾಡೋದು ಅಂತ ಅವಾಗ ಅವ್ನ ಎಬ್ಬರಿಸ್ಬಿಟ್ಟು ಬೈತಾರೆ, ನೀನು ಉದ್ಧಾರ ಆಗೋದಿಲ್ಲ ಹಾಗೆ ಹೀಗೆ ಅಂತ. ತಂದೆ ತಾಯಿಗೆ ಏನು ನೋವಿರುತ್ತೆ ನೋಡಿ, ಆ ನೋವನ್ನೆಲ್ಲ.
ಅವನ ಮೇಲೆ ತೀರಿಸ್ಕೋತಾರೆ. ಅವನಿಗೆ ಬೇಜಾರಾಗುತ್ತೆ, ನಾನು ಇಷ್ಟೊಂದು ಸೋಂಬೇರಿ ಆಗ್ಬಿಟ್ನಲ್ಲ, ಅದಕ್ಕೆ ನನ್ನ ತಂದೆ ತಾಯಿ ಬೈತಾ ಇರೋದು, ನನ್ನ ಜೊತೇಲಿರೋರೆಲ್ಲ ಅಷ್ಟು ಚೆನ್ನಾಗಿದ್ದಾರೆ, ನಾನು ಮಾತ್ರ ಈ ಥರ ಇದ್ದೀನಿ ಅಂತ ಅವನಿಗೂ ಸಹ ಬೇಜಾರಾಗುತ್ತೆ. ಅಪ್ಪ ಇವತ್ತು ನಾನು ಮಲಗೋದೇ ಇಲ್ಲ, ನೈಟೆಲ್ಲ ಎದ್ದೇ ಇರ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳ್ತಾನೆ. ಆದರೆ ನೈಟ್ ಏನು ಮಾಡ್ತಾನೆ ಅವನು, ನೈಟ್ ಪೂರ್ತಿ ಮಲಗೋದಿಲ್ಲ, ಎದ್ದಿರ್ತಾನೆ. 3 ಗಂಟೆ ಆಗುತ್ತೆ. 3 ಗಂಟೆ ಆದಮೇಲೆ ಏನು ಮಾಡ್ತಾನೆ ಅವನಿಗೆ ನಿದ್ದೆ ಬಂದುಬಿಡುತ್ತೆ. ನಿದ್ದೆ ಬರುತ್ತೆ, ಮಲ್ಕೊಂಡ್ಬಿಡ್ತಾನೆ. ಅವತ್ತು ಸಹ ಹೋಗೋಕ್ಕಾಗೋದಿಲ್ಲ ಮಠಕ್ಕೆ. ಅವ್ರ ತಂದೆ ತಾಯಿ ಬೈತಾರೆ, ನೀನು ಯಾವತ್ತು ಜನ್ಮದಲ್ಲೇ ಉದ್ಧಾರ ಆಗೋದಿಲ್ಲ, ನಿನಗೆಷ್ಟು ಹೇಳಿದ್ರು ಅಷ್ಟೇ, ಎಲ್ಲಾದರೂ ಹಾಳಾಗೋಗು ಅಂತ ತಂದೆ ತಾಯಿ ಬೈತಾರೆ. ಆವಾಗ ಅವ್ರು ಬೈದಿದ್ದು ಇವನಿಗೆ ಮನಸ್ಸಿಗೆ ನಾಟು ಬಿಡುತ್ತೆ, ಬೇಜಾರಾಗುತ್ತೆ. ಇಲ್ಲಪ್ಪ, ನಾನು ನಾಳೆ ಬೆಳಗ್ಗೆ ನೀವು ಹೇಳ್ದಾಗೆ 3 ಗಂಟೆಗೆ ಎದ್ದು ನಾನು ರೆಡಿ ಆಗ್ತೀನಿ, ನಾಳೆ ಮಠಕ್ಕೆ ಹೋಗೋಣ ಅಂತ ಹೇಳ್ತಾನೆ. ಸರಿ ಏನು ಮಾಡ್ತೀಯೋ ಮಾಡು ಅಂತ ಹೇಳ್ತಾರೆ. ಆದರೆ ಆ ಹುಡುಗ ಏನು ಮಾಡ್ತಾನೆ, ಕಾಲನ್ನ ಪೆಟ್ಟು ಮಾಡ್ಕೋತಾನೆ, ಗಾಯ ಮಾಡ್ಕೋತಾನೆ. ಈ ಗಾಯದ ನೋವಲ್ಲಿ ನಾನು ಮಲಗೋದಿಲ್ಲ ಅಲ್ವಾ, ನಂಗೆ ನೆನಪಾಗುತ್ತೆ, ಅವಾಗವಾಗ ನೋವು ಬಂದಾಗೆಲ್ಲ ನೆನಪಾಗುತ್ತೆ, ಅವಾಗ ಎದ್ದು ರೆಡಿ ಆಗೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಅವನೇನು ಮಾಡ್ತಾನೆ, ಕಾಲಿಗೆ ಪೆಟ್ಟು ಮಾಡ್ಕೋತಾನೆ. ಆ ಪೆಟ್ಟು ಮಾಡ್ಕೊಂಡಿದ್ದ ರೀತಿಯಿಂದ ಅವನು ನೈಟೆಲ್ಲ ಮಲಗೋದಿಲ್ಲ. ಬೆಳಗ್ಗೆ 3 ಗಂಟೆಗೆ ಸ್ನಾನ ಎಲ್ಲ ಮುಗಿಸ್ತಾನೆ, ದೇವ್ರ ಪೂಜೆ ಎಲ್ಲ ಮಾಡ್ತಾನೆ. 6 ಗಂಟೆಗೆ ತಂದೆ ತಾಯಿ ಮುಂದೆ ಬಂದು ನಿಂತ್ಕೋತಾನೆ. ಅಪ್ಪ ನಾನು ಇವತ್ತು ಬೇಗ ಎದ್ದಿದ್ದೀನಿ, ದೇವ್ರ ಪೂಜೆ ಮಾಡಿದ್ದೀನಿ, ದೇವ್ರ ಶ್ಲೋಕನೂ ಸಹ ನಾನು ಹೇಳಿದ್ದೀನಿ, ನಡೀರಪ್ಪ ಹೋಗೋಣ, ಗುರುಗಳ ಮಠಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾನೆ. ಆವಾಗ ಏನು ಮಾಡ್ತಾರೆ, ಅವ್ರು ಕರ್ಕೊಂಡು ಹೋಗ್ತಾರೆ. ನಾನು ಹೇಳಿದ್ದು ಎಷ್ಟು ದಿನ ಹಿಂದೆ ಆಯಿತು, ನೀವು ಇವಾಗ ಕರ್ಕೊಂಬಂದಿದ್ದೀರಲ್ಲ, ನಾನು ಹೇಳಿ ಆಲೇ 4-5 ದಿವಸ ಆಯಿತು ಅಂತ ಗುರುಗಳು ಹೇಳ್ತಾರೆ. ಏನು ಮಾಡೋದು ಗುರುಗಳೇ, ಇವ್ನು ಎದ್ದೊಳ್ತಾ ಇರಲಿಲ್ಲ ಅಂತಾನೆ. ಸರಿ ಆಯಿತು, ಇವಾಗ ಕರ್ಕೊಂಬಂದಿದ್ದೀರಲ್ಲ, ಕರ್ಕೊಂಡು ಬನ್ನಿ, ಅವನ್ನ ನನ್ನ ಹತ್ರ ಬಿಡಿ, ಬಿಟ್ಬಿಟ್ಟು ನೀವು ಹೊರಡಿ ಅಂತ ಹೇಳ್ತಾರೆ. ಆ ಹುಡ್ಗಂಗೆ ಹೇಳ್ತಾರೆ ಆ ಗುರುಗಳು, ನೀನು ದೊಡ್ಡ ವ್ಯಕ್ತಿ ಆಗಬೇಕು ಅಂದರೆ ಒಳ್ಳೆ ಕೆಲಸದಲ್ಲಿ ನೀನು ಕೆಲಸ ಮಾಡಬೇಕು, ಒಳ್ಳೆ ಸಂಪಾದನೆ ಮಾಡಬೇಕು, ಒಳ್ಳೆ ಬುದ್ಧಿ ಕಲಿಬೇಕು, ನಿನ್ನ ಜೀವನದಲ್ಲಿ ನಿನ್ನ ಫ್ರೆಂಡ್ಸ್ ಥರನೇ ಚೆನ್ನಾಗಿ ಆಗಬೇಕು ಅಂತಂದರೆ ನಾನು ಏನು ಹೇಳ್ತೀನೋ ಅದನ್ನು ನೀನು ಪಾಲಿಸ್ಬೇಕು ಅಂತ ಹೇಳ್ತಾರೆ ಗುರುಗಳು. ಸರಿ ಆಯಿತು ಗುರುಗಳೇ, ನೀವು ಹೇಗೆ ಹೇಳ್ತೀರೋ ಹಾಗೆಲ್ಲ ಮಾಡ್ತೀನಿ ಅಂತಾನೆ. ನೀನು ನಾಳೆಯಿಂದ 3 ಗಂಟೆಗೆ ಎದ್ದೊಳ್ಬೇಕು, 3 ಗಂಟೆಗೆ ಎದ್ದು ಸ್ನಾನ, ಜಪ, ಪೂಜೆ ಇದನ್ನೆಲ್ಲ ಮುಗಿಸ್ಬೇಕು. ನೀನು ಮುಗಿಸಿದ ನಂತರ ಇಲ್ಲಿ ಮಠದಲ್ಲಿ ಏನೇನು ಹುಡುಗರು ಇದ್ದಾರಲ್ಲ, ಅವ್ರು ಏನೇನು ಕೆಲಸ ಮಾಡ್ತಾರೆ ಆ ಕೆಲಸನೆಲ್ಲ ನೀನು ಮಾಡಬೇಕು, ಬರೀ ನೀನು ಹಾಗೆ ಸೋಂಬೇರಿ ಥರ ಇರೋದಲ್ಲ ಅಂತ ಹೇಳ್ತಾರೆ. ಇದನ್ನೆಲ್ಲ ಪಾಲಿಸೋದಾಯಿತು ಅಂತಂದರೆ 21 ದಿವಸಗಳ ಕಾಲ ಇದನ್ನೆಲ್ಲ ನೀನು ಪಾಲಿಸು. ನೀನು ನಂತರ ನಿನಗೊಂದು ಮಂತ್ರ ಹೇಳ್ಕೊಡ್ತೀನಿ ನಾನು. ಆ ಮಂತ್ರ ಕೇಳೋದ್ರಿಂದ ನಿನ್ನ ಜೀವನದಲ್ಲಿ ಯಶಸ್ಸು ಅನ್ನೋದು ಕಾಣ್ತೀಯ, ನೀನು ಸೋಲು ಅನ್ನೋದೇ ಬರೋದಿಲ್ಲ, ನೀನು ದೊಡ್ಡ ವ್ಯಕ್ತಿ ಆಗ್ತೀಯ ಅಂತ ಗುರುಗಳು ಹೇಳ್ತಾರೆ. ಸರಿ ಆಯಿತು ಗುರುಗಳೇ, ನೀವು ಹೇಳ್ದಾಗೆ ಮಾಡ್ತೀನಿ ಅಂತ ಅವ್ನು ಡೈಲಿ 3 ಗಂಟೆಗೆ ಅಲ್ಲಿ ಮಠದಲ್ಲಿ ಹುಡುಗರೆಲ್ಲ ಎದ್ದೋಳೋರಲ್ಲ, 3 ಗಂಟೆಗೆ ಎದ್ದೋಳೋದು, ಸ್ನಾನ ಮಾಡೋದು, ದೇವ್ರ ಪೂಜೆ ಮಾಡೋದು, ಜಪ ಮಾಡೋದು, ಮತ್ತು ಅಲ್ಲಿ ಮಠದಲ್ಲಿ ಕೆಲಸ ಇರುತ್ತಲ್ಲ ಆ ಕೆಲಸ ಎಲ್ಲ ಮುಗಿಸೋದು, ಇದನ್ನೆಲ್ಲ ಮಾಡ್ತಿರ್ತಾನೆ, ಒಳ್ಳೆಯ ರೀತಿಯಲ್ಲೇ ಮಾಡ್ತಾನೆ. ಮತ್ತು 21 ದಿವಸ ಆಗುತ್ತೆ.
ಗುರುಗಳ ಹತ್ರ ಹೋಗಿ ಕೇಳ್ತಾನೆ, ಗುರುಗಳೇ 21 ದಿವಸ ಆಯಿತು, ನೀವೇನೋ ನನಗೊಂದು ಮಂತ್ರ ಹೇಳ್ತೀನಿ ಅಂದಿದ್ರಲ್ಲ, ಅದು ಹೇಳಿ ಗುರುಗಳೇ ಅಂತಾನೆ. ಏನೂ ಇಲ್ಲಪ್ಪ ಮಂತ್ರ, ನೀನೀಗ 21 ದಿವಸ ಏನು ಮಾಡಿದೆ ಅಲ್ಲ, 3 ಗಂಟೆಯಿಂದ 6 ಗಂಟೆ ಒಳಗಡೆ ಎದ್ದು ಸ್ನಾನ ಮುಗಿಸಿ ದೇವ್ರ ಜಪ ಪೂಜೆ ಇದನ್ನೆಲ್ಲ ಮಾಡ್ದಲ್ಲ, ಅದೇ ನಿನಗೆ ಒಂದು ಮಂತ್ರ, ಅದೇ ನಿನಗೆ ಒಂದು ಯಶಸ್ಸು ತಂದುಕೊಡುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು 3 ಗಂಟೆಯಿಂದ 6 ಗಂಟೆ ಒಳಗಡೆ ನೀನೊಂದು ಜಪ ಹೇಳ್ದಲ್ಲ, ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿ ನೀನು ದೇವ್ರ ಮುಂದೆ ಕೂತ್ಕೊಂಡು ಒಂದು 10 ನಿಮಿಷ ನೀನು ಜಪ ಅನ್ನೋದು ಹೇಳ್ದಲ್ಲ, ಜಪ ತಪ ಎಲ್ಲ ಮಾಡ್ದಲ್ಲ, ಅದೇನೇ ನಿನಗೆ ಒಂದು ಮಂತ್ರ. ನಿನ್ನ ಜೀವನದಲ್ಲಿ ಇನ್ನೂ ಬದಲಾವಣೆ ಆಗುತ್ತೆ, ಇದನ್ನೇ ನೀನು ಕಂಟಿನ್ಯೂ ಮಾಡ್ಕೊಂಡು ಹೋಗು, ನಿನ್ನ ಜೀವನದಲ್ಲಿ ಯಶಸ್ಸು ಅನ್ನೋದು ನೀನು ನೋಡ್ತೀಯ ಅಂತ ಆ ಗುರುಗಳು ಹೇಳ್ತಾರೆ. ಆದರೆ ಅವನು ಅಷ್ಟು ಬದಲಾಗ್ಬಿಟ್ಟಿರ್ತಾನೆ, 21 ದಿವಸದಲ್ಲೇ ಅಷ್ಟು ಬದಲಾಗ್ಬಿಟ್ಟಿರ್ತಾನೆ. ಯಾಕೆ ಅಂತಂದರೆ ಮುಂದೆ ಗುರುಗಳು ನನಗೇನೋ ಒಂದು ಮಂತ್ರ ಹೇಳ್ಕೊಡ್ತಾರೆ, ನಾನು ದೊಡ್ಡ ವ್ಯಕ್ತಿ ಆಗೋದಕ್ಕೆ ಅಂತ ಗುರುಗಳು ಹೇಳಿದ್ನೆಲ್ಲ ಅವನು ಮಾಡ್ತಿರ್ತಾನೆ. ಅದೇ ರೀತಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಂದು ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ಯಶಸ್ಸು ಅನ್ನೋದು ಬರುತ್ತೆ. ಬ್ರಾಹ್ಮಿ ಮುಹೂರ್ತ ಅಂದರೆ ಬ್ರಹ್ಮದೇವನ ಮುಹೂರ್ತ. ಗುರುಗಳು ಹೇಳ್ತಾರೆ, ಬ್ರಾಹ್ಮಿ ಮುಹೂರ್ತ ಅಂತಂದರೆ ದೇವಾನ್ ದೇವತೆಗಳು ಸಂಚಾರ ಮಾಡುವಂಥ ಟೈಮ್ ಅದು. ಆ ಟೈಮಲ್ಲಿ ಯಾವುದೇ ಒಬ್ಬ ಮನುಷ್ಯ ಎದ್ದು ಸ್ನಾನ ಪೂಜೆ ಎಲ್ಲ ಮುಗಿಸಿ ದೇವ್ರ ಮುಂದೆ ಕೂತ್ಕೊಂಡು ಒಂದು 10 ನಿಮಿಷ ಪೂಜೆ ಮಾಡೋದ್ರಿಂದ, ಒಂದು ಜಪ ತಪ ಅನ್ನೋದು ಹೇಳೋದ್ರಿಂದ ಮನೆಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಆ ಥರ ಯಾವುದೇ ಒಬ್ಬ ವ್ಯಕ್ತಿ ಪಾಲಿಸ್ತಾನೋ ಅವನ ಜೀವನದಲ್ಲಿ ಸೋಲು ಅನ್ನೋದು ಬರೋದಿಲ್ಲ, ಅವ್ರ ಮನೆಯಲ್ಲಿ ಒಂದು ಕಷ್ಟ ಅನ್ನೋದು ಬರೋದಿಲ್ಲ, ಅವ್ರಿಗೆ ಒಂದು ಆರೋಗ್ಯ ಸಮಸ್ಯೆ ಬರೋದಿಲ್ಲ, ಅವ್ರಿಗೆ ಹಣಕಾಸಿನ ಸಮಸ್ಯೆ ಬರೋದಿಲ್ಲ ಅಂತ ಆ ಗುರುಗಳು ಹೇಳ್ತಾರೆ. ಆ ಹುಡುಗಂಗೆ ಇದನ್ನೆಲ್ಲ ವಿವರಿಸ್ತಾರೆ. ಈ ರೀತಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಯಾರು ಇದನ್ನೆಲ್ಲ ಪಾಲಿಸ್ತಾರೋ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡ್ತಾರೋ ಅವ್ರಿಗೆ ಯಾವುದೇ ಒಂದು ಗಂಡಾಂತರ ಬರೋದಿಲ್ಲ, ಯಾವುದೇ ಒಂದು ದೃಷ್ಟಿ ದೋಷ, ಯಾರೇ ಒಂದು ಮಾಟ ಮಂತ್ರ ಏನೇ ಮಾಡಿದರೂ ಸಹ ಅವ್ರಿಗೆ ತಾಕೋದಿಲ್ಲ. ಏಕೆ ಅಂತಂದರೆ ಬೆಳಗಿನ ಜಾವ 6 ಗಂಟೆ ಒಳಗಡೆ ಮನೆ ಮುಂದೆಗಡೆ ದೀಪ ಹಚ್ಚಿ ಗಂಧಕಡ್ಡಿ ಬೆಳಗಿ ಪೂಜೆ ಮಾಡಿರ್ತಾರಲ್ಲ, ಮನೆ ಮುಂದೆ ರಂಗೋಲಿ ಹಾಕಿ, ಅದರಿಂದ ಯಾವುದೇ ಒಂದು ದುಷ್ಟಶಕ್ತಿನೂ ಅಷ್ಟೇ ಮನೆ ಒಳಗಡೆ ಬರೋದಿಲ್ಲ. ಮತ್ತು ಸಂಜೆ 5:30ರಿಂದ 6 ಗಂಟೆ ಒಳಗಡೆ ಯಾವ ಮನುಷ್ಯ ಮನೆಯ ಅಂಗಳ ಕಸ ಎಲ್ಲ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ಸಂಜೆ ತುಳಸಿ ಗಿಡಕ್ಕೆ ದೀಪ ಹಚ್ಚಿ ಮನೆ ದೇವ್ರ ಮುಂದೆಗಡೆ ದೀಪ ಹಚ್ಚಿ ಪೂಜೆ ಮಾಡ್ತಾನೋ, ಆವಾಗ ಒಂದು 10 ನಿಮಿಷ ಕೂತ್ಕೊಂಡು ದೇವ್ರ ಜಪ ಮಾಡ್ತಾನೋ ಆ ವ್ಯಕ್ತಿಗೂ ಅಷ್ಟೇ ಯಾವುದೇ ಒಂದು ಸಂಕಷ್ಟ ಅನ್ನೋದು ಬರೋದಿಲ್ಲ. ಈ ಎರಡು ಟೈಮಲ್ಲಿ ಮಾಡೋ ಪೂಜೆಯಿಂದ ತುಂಬ ಫಲ ಅನ್ನೋದು ಕೊಡುತ್ತೆ. ಆ ಫಲಕ್ಕೆ ಯಶಸ್ಸು ಅನ್ನೋದು ಕೊಡ್ತಾರೆ ಭಗವಂತ. ಏಕೆ ಅಂತಂದರೆ ಬ್ರಾಹ್ಮಿ ಮುಹೂರ್ತ ಅಂದರೆ ಬ್ರಹ್ಮದೇವರ ಮುಹೂರ್ತ, ದೇವರ ಮುಹೂರ್ತ ಇದು. ದೇವ ದೇವತೆಗಳು ಸಂಚಾರ ಮಾಡೋ ಅಂಥ ಟೈಮ್ ಅದು. ಅದಕ್ಕೆ ಹೇಳೋದು, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಮನೆಗೆ ಯಾವುದೇ ಒಂದು ತೊಂದರೆ ತಾಪತ್ರೆ ಅನ್ನೋದು ಬರೋದಿಲ್ಲ. ಅವರು ಜೀವನದಲ್ಲಿ ಯಾವತ್ತೂ ಅಷ್ಟೇ ಯಶಸ್ಸು ಅನ್ನೋದು ನೋಡ್ತಾ ಇರ್ತಾರೆ, ಅವರು ಹಿಂದೆ ಹೋಗೋದಿಲ್ಲ. ಅವ್ರು ಏನೇ ಒಂದು ಕೆಲಸ ಕಾರ್ಯ ಮಾಡೋದಕ್ಕೆ ಕೈ ಹಾಕಿದ್ರು ಅಷ್ಟೇ ಆ ಕೆಲಸ ಕಾರ್ಯ ಎಲ್ಲ ಯಶಸ್ವಿಯಾಗಿ ನಡೆಯುತ್ತೆ.
ಅಂಥ ಮನುಷ್ಯರು ತುಂಬ ಫಾಸ್ಟಾಗಿರ್ತಾರೆ, ತುಂಬ ಯೋಚನೆ ಮಾಡ್ತಿರ್ತಾರೆ. ಅವ್ರ ಮನಸ್ಸಲ್ಲಿ ಬೇರೆ ಯಾರ ಬಗ್ಗೆನೂ ಅಷ್ಟೇ ಅವ್ರು ಯೋಚನೆ ಮಾಡೋದಿಲ್ಲ. ಬರೀ ನಮ್ಮ ಬಗ್ಗೆ, ನಮ್ಮ ಜೀವನದ ಬಗ್ಗೆ ಒಳ್ಳೆ ರೀತಿಯಲ್ಲಿ ಸಹ ಆ ಮನುಷ್ಯ ಯೋಚನೆ ಮಾಡ್ತಿರ್ತಾರೆ. ಏಕೆ ಅಂತಂದರೆ ದೇವಾನ್ ದೇವತೆಗಳು ಸಂಚಾರ ಮಾಡೋ ಟೈಮಲ್ಲಿ ಈ ಒಬ್ಬ ವ್ಯಕ್ತಿ ಪೂಜೆ ಮಾಡ್ದ ಅಂತಂದರೆ ದೇವಾನ್ ದೇವತೆಗಳ ಆಶೀರ್ವಾದ ಇರುತ್ತೆ ಅಂತ ಶಿವ ಹೇಳ್ತಾರೆ. ಶಿವ ಪಾರ್ವತಿಗೆ ಹೇಳೋವಂಥ ಕತೆ ಇದು. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮುಗಿಸಿ ಸ್ವಲ್ಪ ಮನೆಗಿನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಸ್ನಾನ ಮುಗಿಸಿ ದೇವ್ರ ಪೂಜೆ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಕೆಲ್ಸಕ್ಕೆ ಹೋಗೋರಾಗಲಿ ಮನೇಲಿರೋರಾಗಲಿ ಈ ಥರ ಒಂದು ಅಭ್ಯಾಸ ಮಾಡ್ಕೊಳ್ಳಿ. ಏಕೆ ಅಂತಂದರೆ ನಾವು ಸ್ವಲ್ಪ ದಿವಸ, ಒಂದು 4 ದಿವಸ 5 ದಿವಸ ಈ ಥರ ಅಭ್ಯಾಸ ಮಾಡಿಕೊಂಡ್ರೆ ನೆಕ್ಸ್ಟು ನಿಮಗೆ ನೀವು ಅಲಾರಾಮ್ ಇಟ್ಕೊಳ್ಳೋದೇ ಬೇಡ, ತಾನಾಗೇ ಅಭ್ಯಾಸ ಆಗಿಬಿಡುತ್ತೆ. ಈ ಥರ ಎದ್ದೊಳ್ಬೇಕು, ನಾನು ಪೂಜೆ ಮಾಡಬೇಕು ಅಂತ ನೀವು ಅಲಾರಾಮ್ ಇಟ್ಕೊಂಡಿಲ್ಲ ಅಂದರೂ ನಿಮಗೆ ನೆನಪಾಗುತ್ತೆ, ಎಚ್ಚರ ಆಗುತ್ತೆ. ಯಾರೋ ಬಂದು ಕೂಗ್ದಾಗೆ ನಿಮಗೆ ಎಚ್ಚರ ಆಗುತ್ತೆ. ಆ ರೀತಿ ನೀವು ಮಾಡ್ತಾ ಹೋಗಿ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ತೊಂದರೆ ತಾಪತ್ರೆ, ಯಾವುದೇ ಒಂದು ದೃಷ್ಟಿ ದೋಷ ಮಾಟ ಮಂತ್ರ ಯಾರು ಏನೇ ಮಾಡಲಿ ಅದು ಯಾವುದು ನಿಮಗೆ ತಾಕೋದಿಲ್ಲ ನಿಮಗೆ. ಮತ್ತು ನಿಮಗೆ ಹಣಕಾಸಿಗೂ ಅಷ್ಟೇ ಸಮಸ್ಯೆ ಅನ್ನೋದಿರೋದಿಲ್ಲ, ಆರೋಗ್ಯ ಸಮಸ್ಯೆ ಇರೋದಿಲ್ಲ. ನೀವು ಜೀವನದಲ್ಲಿ ದೊಡ್ಡ ವ್ಯಕ್ತಿ ಆಗ್ತೀರ, ಯಶಸ್ಸು ಅನ್ನೋದು ನೋಡ್ತೀರ. ಬ್ರಾಹ್ಮಿ ಮುಹೂರ್ತದ ಪೂಜೆ ಅಂತಂದರೆ ವಿಶೇಷತೆಯೇ ಒಂದಿದೆ. ಅದಕ್ಕೆ ಹೇಳೋದು ಬ್ರಹ್ಮದೇವರ ಪೂಜೆ ಅಂತಲೇ ಹೇಳೋದು. ಈ ಥರ ಯಾವುದೇ ಒಬ್ಬ ಮನುಷ್ಯ ಪಾಲಿಸ್ತಿರ್ತಾನೋ ಅವನಿಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಆ ಗುರುಗಳು ಈ ಹುಡುಗನಿಗೆ ಎಲ್ಲ ವಿವರಿಸ್ತಾರೆ, ವಿವರಿಸಿ ಹೇಳೋವಂಥದ್ದು ಇದು. ಆ ಹುಡುಗ ಸೋಂಬೇರಿ ಥರ 9 ಗಂಟೆ ತನಕ ಮಲ್ಕೊಂಡಿರ್ತಿದ್ದ, ನಾನು ಬೆಳಗ್ಗೆದ್ದು ಏನು ಮಾಡಬೇಕು ಅಂತ. ಆದರೆ ಅವನಿಗೆ 21 ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ 3 ಗಂಟೆಯಿಂದ 6 ಗಂಟೆ ಒಳಗಡೆ ಎದ್ದು ಅವನು ಸ್ನಾನ ಮುಗಿಸಿ ಜಪ ತಪ ಅನ್ನೋದು ಮಾಡಿ ದೇವ್ರಿಗೆ ಒಂದು ಪೂಜೆ ಮಾಡೋದ್ರಿಂದ ಮನಸ್ಸು ಹಗುರ ಆಗುತ್ತೆ. ಆವಾಗ ದೇವತೆಗಳ ಆಶೀರ್ವಾದ ಸಿಕ್ಕುತ್ತೆ. ಅದಕ್ಕೆ ಹೇಳೋದು ಆ ಟೈಮಲ್ಲಿ ಎದ್ದು ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ನಿಮಗೆ ತುಂಬ ಕಷ್ಟ ಇದೆ ಅಂತ ಹೇಳ್ತಿರಲ್ಲ ಸುಮಾರು ಜನ, ನೀವು ಈ ಟೈಮ್ಗೆ ಎದ್ದೊಳ್ಳಿ. ನೀವು 3, 3:30ಗೆ ಎದ್ದು ಸ್ವಲ್ಪ ಮನೆ ಗುಡಿಸೋದು ಸಾರಿಸೋದು ಇದೆಲ್ಲ ಮಾಡಿ ಸ್ನಾನ ಮುಗಿಸಿ ದೇವ್ರ ಮುಂದೆಗಡೆ ದೀಪ ಹಚ್ಚಿ ನೀವು ಪೂಜೆ ಮಾಡಿ 10 ನಿಮಿಷ ನೀವು ಕುತ್ಕೊಂಡು ದೇವ್ರ ಶ್ಲೋಕ ಹೇಳ್ತಿರಲ್ಲ, ಅದರಿಂದ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ನೀವು ಒಂದು ವಾರ ಇದನ್ನು ಪಾಲಿಸಿ ನೋಡಿ, ಒಂದು ವಾರ ಬಿಡದಿರೋ ಹಾಗೆ ಇದನ್ನು ಮಾಡಿ ನೀವು ನೆಕ್ಸ್ಟು ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಯಾವ ಥರ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ತಿಳಿದವರು ದೊಡ್ಡವರು ಹೇಳೋದು ಅದಕ್ಕೇನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡೋದ್ರಿಂದ ಮನೆಗಳಲ್ಲಿ ಯಾವುದೇ ಒಂದು ಕಷ್ಟ ನಷ್ಟ, ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಆಗಲಿ, ದುಡ್ಡಿನ ಸಮಸ್ಯೆ ಆಗಲಿ ಏನೂ ಬರೋದಿಲ್ಲ. ಆ ಮನೆಯಲ್ಲಿ ಜಗಳ ಅನ್ನೋದು ಬರೋದಿಲ್ಲ, ಗಂಡ ಹೆಂಡ್ತಿಗೆ ಜಗಳ ಅನ್ನೋದು ಬರೋದಿಲ್ಲ. ಓದೋ ಮಕ್ಕಳು ಮನೇಲಿತ್ತು ಅನ್ನೋದಾಯಿತು ಅಂತಂದರೆ ಅವರು ವಿದ್ಯಾಭ್ಯಾಸದಲ್ಲಿ ಯಾವುದೇ ಒಂದು ತೊಂದರೆ ತಾಪತ್ರೆ ಇರೋದಿಲ್ಲ. ಆ ಮಕ್ಕಳು ಅಷ್ಟೇ, ನೀವು ಹೇಗೆ ಮಾಡ್ತೀರೋ ಅದೇ ರೀತಿ ಆ ಮಕ್ಕಳು ಮಾಡ್ತಾ ಹೋಗ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡೋದ್ರಿಂದ ಆಗುವಂಥ ಅನುಕೂಲಗಳು ಅಲ್ವಾ. ನಾವು ಆ ಟೈಮ್ಗೆ ಎದ್ದು ಪೂಜೆ ಮಾಡಿಲ್ಲ ಅಂದರೆ ಯಾವ ರೀತಿ ಅನಾನುಕೂಲಗಳಾಗುತ್ತೆ ಅಂದರೆ, ಈಗ ನಮ್ಗೆ ಒಳ್ಳೇದಾಗ್ತಿರುತ್ತಲ್ಲ ಅದೆಲ್ಲ ವಿರುದ್ಧವಾಗಿ ಕೆಟ್ಟದಾಗ್ತಿರುತ್ತೆ. ನೀವು ಈ ರೀತಿ ಒಂದು ವಾರ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ನೋಡಿ, ನಿಮಗೆ ಆಗುವಂಥ ಅನುಕೂಲಗಳು ಮತ್ತು ಮನೆಯಲ್ಲಿ ಯಾವ ಥರ ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ ಅಂತ ನೀವೇ ಪರೀಕ್ಷೆ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಘವೇಂದ್ರ ಸ್ವಾಮಿ ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.